ಈಗ ಎರಡು ತಿಂಗಳಾಯ್ತು ನೀವು ನಿಲ್ಸಿ.
ನಾನು ತಿಂಗಳಿಗೆ
ನಿಮ್ಮ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಏನಾದ್ರು ಬ್ಲಾಕ್ ಮಾಡಿದಾರಾ?
ನಮ್ದು ಇದು ಮಾಡೋಕೆ ಅವ್ರದ್ದು ಅದು
ಕಾನೂನು ಪ್ರಕಾರವಾಗಿ ನಿಮಗೆ ತಾಕತ್ತಿದ್ದರೆ ನನ್ನ ಲೋನ್ ಅನ್ನು ಅಮೌಂಟ್ ಅನ್ನು ನನ್ನ ಹತ್ರ ವಸೂಲು ಮಾಡಿ.
ಅವ್ರ ಹತ್ರ ಹತ್ರ ಇರ್ಬೋದು. ಅಂದ್ರೆ ಹಿಂದೆ ನಿಲ್ದವರು ಇದ್ರು, ಒಂದ್ ವರ್ಷ ಎರಡು ವರ್ಷ ಹಿಂದೆ ನಿಲ್ದವರೆಲ್ಲ ಇದ್ರು.
ಹಾ ಹಾ ಇದ್ದಾರೆ. ಹಾ,
ನಮಗೂ ಮಾಹಿತಿ ಇಲ್ಲ ಅದ್ರ ಬಗ್ಗೆ.
ಎಲ್ಲರಿಗೂ ನಾವು ಹೇಳುವಂಥದ್ದು, ಈ ವಿಡಿಯೋವನ್ನು ನೋಡುವವರಿಗೆ ಹೇಳುವಂಥದ್ದು, ನನ್ನ ದುಡ್ಡನ್ನು ಫಸ್ಟ್ ನೀವು ವಸೂಲು ಮಾಡಿ, ಮತ್ತೆ ಅವರ ಮನೆಗೆ ಹೋಗಿ ನೀವು ಕೂಡ ಅದೇ ತರ ಕೇಳಿ.
ಇವ್ರು ಮಾತ್ರ ಅದನ್ನ ಸಂಘ ಬಿಡಬಾರ್ದು, ಸಂಘದಲ್ಲೇ ಇರ್ಬೇಕು, ಲೋನ್ ತೆಗಿಬೇಕು ಅವ್ರ, ಅವ್ರ ಮತ್ ಪುನಃ ಹೊಂಡಕ್ ಹಾಕ್ಬೇಕು.
ಹಾ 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 ನಾನು ಕಟ್ಟೋದು ಬೇಡ ನೀವು, ಆದ್ರೆ ಬೇರೆಯವರಿಗೆ ನೀವು ಹೋಗಿ ಹೇಳ್ಬೇಡಿ, ಅವರು ಅವ್ರು ಕಟ್ಲಿ ಅಂತ ಹೇಳಿದೆ. ನಾನು ಹೇಳಿದ್ದೆ ಅದಕ್ಕೆ. ಒಂದ್
ಅದು ಹೆಂಗ್ ಡ್ಯೂ ಇಪ್ಪತ್ತು ವಾರದ ಜಾಸ್ತಿ ಕಟ್ಟಿದೆ ನಾನು, ಅದು ಡ್ಯೂ ಬರುತ್ತೆ.
ಹ್ಮ್ ಜಾಸ್ತಿ ಕಟ್ಟಿದ್ರು ಕೂಡ ಡ್ಯೂ ಬರ್ತದೆ.
ಅದು ಹೆಂಗ್ ಯಾಕೆ ಡ್ಯೂ ಬರುತ್ತೆ? ನಾವು ಇಲ್ಲಿ ಬೇರೆ ಬ್ಯಾಂಕಿಗೆ ಸೊಸೈಟಿಗೆಲ್ಲ ಮಾಡ್ರೆ ಬರುದಿಲ್ಲ.
ಹಾ, ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು kundapura ತಾಲೂಕು ಉಳ್ಳೂರು ಎಪ್ಪತ್ನಾಲ್ಕು ಊರಿಗೆ ಬಂದಿದ್ದೇವೆ. ಇಲ್ಲಿ ಧರ್ಮಸ್ಥಳ ಸ್ವಸಹಾಯ ಸಂಘದ ಈಗ ಎಲ್ಲ ಕಡೆ ಟಾರ್ಚರ್ಗಳು ನಡೀತಾ ಇದೆ. ಮನೆಗೆ ಬಂದು ಗಲಾಟೆ ಮಾಡೋದು, ಮತ್ತೆ ಇಲ್ಲಿ ತುಂಬಾ ಜನ ಈಗಾಗಲೇ ಒಂದು ಐವತ್ತು ಅರವತ್ತು ಜನ ಇಲ್ಲಿ ಸ್ವಸಹಾಯ ಸಂಘದವರು ಹೊಸದಾಗಿ ದುಡ್ಡು ಕಟ್ಟೋದನ್ನು ನಿಲ್ಲಿಸಿದ್ದಾರೆ. ಅವರು ಈಗ ಎಲ್ಲ ಅವರ ಪ್ರಶ್ನೆ ಒಂದೇ, ನಮಗೆ ಸಂಘದ ಅಕೌಂಟ್ ಕೊಡಿ, ನಮಗೆ ಬ್ಯಾಂಕ್ ಪಾಸ್ ಪುಸ್ತಕ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಈಗ ಅವರ ಹತ್ರನೇ ಮಾತಾಡೋಣ, ಏನು ವಿಷಯ, ಇಲ್ಲಿ ಏನೆಲ್ಲ ಘಟನೆ ನಡೆಯಿತು, ಈಗ ಕಟ್ತಾ ಇದ್ದಾರಾ, ಇನ್ನು ಮುಂದೆ ಕಟ್ತಾರಾ ಇಲ್ವಾ ಅಂತ ಅವ್ರ ಹತ್ರನೇ ನಾವು ಕೇಳೋಣ. ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹತ್ರ ಅವತ್ತೊಂದು ದಿವಸ ಬಂದು ನಾವು ರಾತ್ರಿ ಬಂದು ಮಾತಾಡಿದ್ವಿ. ಯಾಕಂದ್ರೆ ನಾವು ಅವತ್ತು ಬರುವಾಗ ಲೇಟ್ ಆಯ್ತು, ಹೇಳ್ತಾರೆ ರಾತ್ರಿ ಯಾಕೆ ಬಂದಿದ್ದು ಅಂತ.
ಹೌದಾ,
ಯಾಕಂದ್ರೆ ನೀವೆಲ್ಲ ಹಗಲೊತ್ತು ಕೆಲ್ಸಕ್ಕೆ ಹೋಗ್ತೀರಾ, ಸಿಗುದೇ ರಾತ್ರಿ ಹೊತ್ತು. ಇವತ್ತು ಕೂಡ ನೀವು ಕರೆದದ್ದಕ್ಕೆ ನಾವು ಬಂದಿದ್ವಿ ನಮ್ಮನ್ನು.
ನಾವು ಕರೆಕ್ಟ್ ಸುಮಾರು ತುಂಬಾ ಟೈಮ್ ಆಗಿದೆ, ನಿಮ್ಗೆ ಟೈಮ್ ಸಿಗೋದಿಲ್ಲ ಅಂತ ಹೇಳ್ತಾ ಇದ್ದೆ.
ಹಾ ಹಾ ಈಗ ನಮ್ಗೆ ನಮ್ಗೆ ಕೇಳಲಿಕ್ಕೆ ಅವತ್ತೇ ನಮ್ಗೆ ಕೇಳ್ಬೇಕಾಗಿತ್ತು, ಉಳ್ಳೂರು ಎಪ್ಪತ್ನಾಲ್ಕು ಅಂದ್ರೆ ಯಾಕೆ ಹೆಸರು ಬಂತು ಈ ಊರಿಗೆ?
ಎಪ್ಪತ್ನಾಲ್ಕು ಅಂತೇಳಿ ಗರಡಿ ಬನಶಂಕರಿ ದೇವಸ್ಥಾನ
ಹ್ಮ್ ಅಂದ್ರೆ ಕೋಟಿ ಚೆನ್ನಯರ ಗರಡಿ ಇರ್ತದೆ ನಮ್ಮ ಊರಲ್ಲೆಲ್ಲ. ಗರಡಿ ನೀವು ಕೇಳಿರ್ಬೋದು. ಕೋಟಿ ಚೆನ್ನಯರ ಗರಡಿ ಏನಿದೆ, ಎಪ್ಪತ್ನಾಲ್ಕನೇ ಗರಡಿ ಇಲ್ಲಿ ಉಳ್ಳೂರು ಅಂತ ಊರಲ್ಲಿದೆ. ಇದು ಕೊನೆಯ ಗರಡಿ ಅಲ್ಲ, ಉಳ್ಳೂರು ಎಪ್ಪತ್ನಾಲ್ಕು ಅನ್ನೋದು ಕೊನೆಯ ಗರಡಿ.
ಕೊನೆಯ ಗರಡಿ.
ಹಾಗಾಗಿ ಈ ಊರಿಗೆ ಉಳ್ಳೂರು ಎಪ್ಪತ್ನಾಲ್ಕು ಅಂತ ಹೆಸರು ಬಂದಿದೆ. ಹಾಗಾಗಿ ನೀವು ಈಗ ಅವತ್ತು ನಿಮ್ಮ ಹತ್ರ ನಾವು ಮಾತಾಡಿದ್ದೇವೆ, ಆ ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ನೀವು ಲೋನ್ ತಗೊಂಡಿದ್ದೀರಾ, ಮತ್ತೇನು ನಿಮ್ಗೆ ಅವರು ಲೆಕ್ಕ ಕೇಳಬೇಕು ಅಂತ ನೀವು ಕೇಳಿದ್ರೆ ಉಳಿತಾಯಕ್ಕೆ ನಾವು ವಜಾ ಮಾಡಬೇಕು, ಮತ್ತೆ ಎಕ್ಸ್ಟ್ರಾ ಏನಾದ್ರು ಇದ್ರೆ ನೀವು ಕಟ್ತೀರಾ, ಅದು ಲೆಕ್ಕ ಕೊಡಿ ಅಂತ ನೀವು ಕೇಳಿದ್ರಿ.
ಪೂಜೆ ಮಾಡುವ ಕೇಳಿದ ನಾವು ಕೊಟ್ಟದ ನೋಡಿ ಒಂದು ಎರಡು ತಿಂಗಳ ಮೇಲಾಗಿದೆ.
ಈಗ ಎಷ್ಟು ಟೈಮ್ ಆಯ್ತು ನೀವು ಕೇಳಿ? ಹಾ, ಅವ್ರು ಲೆಕ್ಕ ಕೊಟ್ರ?
ಲೆಕ್ಕ ಕೊಡ್ಲಿಲ್ಲ.
ಹಾ
ಮನೆಗೆ ಬರ್ಬೇಕಂತೇಳಿ ಅಕ್ಕನ ಹತ್ರ ಎಲ್ಲ ನಂಬರ್ ಕೇಳುದು, ಹೆಂಡ್ತಿದ ಹೆಂಡತಿ ನಂಬರ್ ಕೇಳೋದು ಇದನ್ನೆಲ್ಲ ಮಾಡ್ತಾ ಇದ್ದಾರೆ.
ಹಾ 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 ಹ್ಮ್ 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 ಹ್ಮ್
ನಾನು ಅವ್ರ ಹತ್ರ ಕೇಳಿದ್ದೇನೆ, ಕಟ್ಟುದಿಲ್ಲ ಅಂತ ಹೇಳ್ತಿದ್ರದಲ್ಲ, ನಮ್ದು ಕ್ಲಿಯರ್ ಮಾಡಿ ಕೊಡಿ, ಕಟ್ತೀನಿ ಅಂತ ಹೇಳ್ತಿರೋದಲ್ಲ, ಇವ್ರು ಮನೆಗೆ ಯಾಕೆ ಬರ್ಬೇಕು, ಮನೆಯದು ಇದು ಕೇಳೋದು ಯಾಕೆ ಇವ್ರು? ಅದಕ್ಕೆ ಮೊನ್ನೆ ಫೋನ್ ಮಾಡಿ ನಾನೇ ಹೇಳಿದೆ, ನೀವು ಮನೆಗೆ ಬರೋದಾದ್ರೆ ನಾನು ಬೇರೆ ರೂಟಲ್ಲೇ ಬರ್ತೀನಿ, ನಾನು ಮತ್ತೆ ನಮ್ಮನ್ನು ದೂರ ಕಂಕಿಲ್ಲ ನಿಮ್ಗಂದೇಳಿ ಬೇಕಾದಷ್ಟೆಲ್ಲ ಹೇಳಿದೆ.
ಹ್ಮ್ ಹ್ಮ್
ಅದ್ರ ಮೇಲಿಂದ ಇವತ್ತು ಯಾವುದು ಕಾಲ್ ಇಲ್ಲ, ಕಾಲ್ ಮಾಡಿ ಮನೆ ಮನೆ ಬರಲೇ ಇಲ್ಲ.
ಕಾಲ್ ಇಲ್ಲ, ಮನೆಗೆ ಬರ್ಲಿಲ್ಲ ಬರ್ಲಿಲ್ಲ. ಈಗ ನಿಮ್ಮ ನಿಮ್ದು ಇಲ್ಲಿ ಇದೇ ಊರ ಎಲ್ಲ?
ಹಾ, ಇದೆ ಎಪ್ಪತ್ನಾಲ್ಕು.
ಈಗ ಇವರೆಲ್ಲ ನಿಮ್ಮ ಸಂಘದವರೆಲ್ಲ?
ಅಲ್ಲ ಅಲ್ಲ, ಇವ್ರು ಬೇರೆ ಬೇರೆ ಸಂಘ.
ಬೇರೆ ಸಂಘದವರು. ಈಗ ಇವರೆಲ್ಲ ಸಂಘದವರು ನಿಲ್ಸಿದ್ದಾರೆ, ಇವ್ರನ್ನೆಲ್ಲ ತೋರಿಸಿ. ಇವರೆಲ್ಲ ಇಷ್ಟು ಜನ ಸಂಘದವರು ನಿಲ್ಸಿದ್ದಾರೆ. ಇವರು ನೀವು ಹೇಳಿ ನಿಲ್ಸಿದಾರ ಅಲ್ಲ ಹಾಗೆ ಅವರಷ್ಟಕ್ಕೆ ನಿಲ್ಸಿದಾರ?
ಅವ್ ಅವರಷ್ಟಕ್ಕೆ ನಿಲ್ಸಿದ್ದಾರೆ.
ನಿಮ್ಗೆ ಗೊತ್ತೇ ಇಲ್ಲ.
ನಿಲ್ಸಿದ ನಿಲ್ಸಿದ ಮೇಲೆ ಗೊತ್ತಾಗಿದೆ ನಮ್ಗೆ ಇವ್ರದ್ದೆಲ್ಲ ಇದಾಗಿದೆ ಅಂತ.
ನಿಮ್ಗೆ ಹೇಗೆ ಗೊತ್ತಾಯ್ತು? ನಿಲ್ಸಿದ ಮೇಲೆ ಗೊತ್ತಾಯ್ತು. ಮತ್ತೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರ ಅವರು?
ಹಾ, ಯಾರು?
ಏನಂತ ವಿಷಯ ತಿಳ್ಕೊಂಡ್ರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರ ಇವರು?
ಹಾ, ಇವರು ನಾವು ಇದ್ದ ಲೋಕಲ್ ಹಿಂಗೆ ಬರ್ತಾ ಇರ್ತೇನಲ್ಲ, ಅವ್ರಿಗೂ ಹಿಂಗೆ ಸಂಘದ ವಿಚಾರ ಸ್ಪ್ರೆಡ್ ಆಗಿ ಬಿಡುತ್ತದೆ ಈಗ.
ಹಾ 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 ಹ್ಮ್ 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 ಈ
ಆದ್ರೆ ಇವ್ರಿಗೆ ಮಾತ್ರ ಇದು ಮಾಡ್ತಾರೆ. ಆ ಸಂಘದವ್ರು ಕಟ್ಟಿದ್ರು, ಇವರಿಗೂ ಬಂದ್ಕೊಂಡು ಶಂಕರನಾರಾಯಣ ರಾಘವೇಂದ್ರ ಕಟ್ಟಿದ್ದಾರೆ ಹಾಗೆ ಹಿಂಗೆ ಅಂತೆಲ್ಲ ಹೇಳಿದ್ರು ಅವ್ರು.
ಹ್ಮ್ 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 ಹಾ ಹ್ಮ್
ಅವ್ರಿಗೆ ಕೇಳಿದ್ರೆ ಅವ್ರು ಕಟ್ಲಿಲ್ಲ ಅಂತ ಹೇಳಿ.
ಹಾ ಈಗ ನಿಮ್ಮೂರಲ್ಲಿ ಈಗ ಅವತ್ತು ಉಳ್ಳೂರಲ್ಲಿ ಉಳ್ಳೂರು ಎಪ್ಪತ್ನಾಲ್ಕರಲ್ಲಿ ಫಸ್ಟ್ ನಿಲ್ಸಿದ್ ನೀವು ಅಲ್ವಾ?
ಹಾ, ಫಸ್ಟ್ ನಿಲ್ಸ್ತೆ ಅಂತ ಹೇಳಿದ್ದು ಅಲ್ಲ, ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಕೇಳಿದ್ರೆ ನಾನು ಕೊಡುದಿಲ್ಲ, ನಂದು ಲೋನ್ ಕ್ಲಿಯರ್ ಆಗತ್ತೆ ಸಂಘ ಬಿಡ್ತೆ ಅಂತ ಹೇಳಿದ್ರು.
ಹ್ಮ್ ಹಾ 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 ಹಾ
ಅದಕ್ಕೆ ಮೇಡಮ್ ಹೇಳ್ತಾರೆ, ಈಗ ಹೇಳ್ತಾರೆ ನಿಮ್ಗೆ ಸಂಘದ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಲ್ಲ ಅಂದ್ರೆ ಹೋಗ್ಬೋದಾ ಅಂತ ಹೇಳ್ತಾರೆ.
ಹ್ಮ್ ಹಾ ಹಾ ಹ್ಮ್ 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 ಹ್ಮ್
ನಾನು ಹೇಳ್ತಿದ್ದು ಅದನ್ನೇ, ಅಭಿಪ್ರಾಯ ಇಲ್ಲ ಅಂತ ಹೇಳಿ ಹೇಳಿ ಹೊರಗೆ ಹೋಗೋದು ಅಂದ್ರೆ ಇದು ಮಾಡಿದೆ. ಯಾರಿಗೇನು ಹೇಳ್ಬೇಕು, ಯಾರ ಹತ್ರ ಇದು ಮಾಡ್ಬೇಕು ಏನಂತ ಹೇಳಿ ಏನಿರ್ಲಿಲ್ಲ ನಾವು. ಅವರೇ ಬೇಕಂತ ಹೇಳಿ ಹೇಳಿ ಅವ್ರ ಹಣಕ್ಕೆ ಅವರೇ ತೋಡ್ಕೊಂಡಿದ್ರು, ನಾವೇನ್ ಮಾಡೋಕ್ ಆಗುದಿಲ್ಲ ಅದಕ್ಕೆ.
ಹ್ಮ್ ಈಗ ನಿಮ್ಮ ಇಲ್ಲಿ ಈ ಊರಲ್ಲಿ ಉಳ್ಳೂರು ಎಪ್ಪತ್ನಾಲ್ಕರಲ್ಲಿ ಎಷ್ಟು ಜನ ಎಷ್ಟು ಸಂಘದವರು ನಿಲ್ಸಿದ್ದಾರೆ ಈಗ ದುಡ್ಡು ಕಟ್ಟೋದನ್ನು?
ಕೊಟ್ಟುದಂದ್ರೆ ಮದ್ ಮಧ್ಯೆ ನಿಲ್ಸಿದ್ದಾರೆ, ಈಗ ಅಂದ್ರೆ ಗೊತ್ತಾಗ್ತಾ ಇಲ್ಲ ನಮ್ಗೆ,
ಹ್ಮ್ ಹ್ಮ್ ಹ್ಮ್
ಸಂಘದ ಮಾಹಿತಿ ಗೊತ್ತಾಗೋದಿಲ್ಲ ನಮ್ಗೆ.
ಮಾಹಿತಿ ಗೊತ್ತಾಗೋದಿಲ್ಲ.
ಕಡಿಮೆ ಅಂದ್ರೆ ನೂರು ಜನ ನೂರು ಜನ ನಿಲ್ಲಿಸ್ಬೋದಲ್ಲ.
ನೂರ ಹತ್ರ ಹತ್ರ ಇರ್ಬೋದು, ಅಂದ್ರೆ ಹಿಂದೆ ನಿಲ್ದವರು ಇದ್ರು, ಒಂದ್ ವರ್ಷ ಎರಡು ವರ್ಷ ಹಿಂದೆ ನಿಲ್ದವರೆಲ್ಲ ಇದ್ರು.
ಹಾ ಹಾ ಇದ್ದಾರೆ. ಹಾ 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 ಅವ್ರು ಸ್ಪ್ರೆಡ್ ಮಾಡುದಿಲ್ಲ, ಅವ್ರು ಹೇಳುದಿಲ್ಲ.
ನಮಗೂ ಮಾಹಿತಿ ಇಲ್ಲ ಅದ್ರ ಬಗ್ಗೆ, ಅಷ್ಟು ಗೊತ್ತಿರ್ಲಿಲ್ಲ. ಅಂದ್ರೆ ಅದನ್ನ ಸ್ಪ್ರೆಡ್ ಮಾಡೋದಿಲ್ಲ, ಸ್ಪ್ರೆಡ್ ಮಾಡೋದಿಲ್ಲ, ಹೇಳೋದಿಲ್ಲ.
ಅವ್ರು ನಿಮ್ಮ ಹತ್ರ ಬಂದು ಹೇಳ್ತಾರೆ, ಇವರು ಕಟ್ಲಿಲ್ಲ ಅಂದ್ರೆ ನಿಮ್ಗೆ ಗೊತ್ತಿದ್ರೆ ಅವ್ರು ಮಾತ್ರ ಕಟ್ಟುದಿಲ್ಲ, ಮತ್ತೆಲ್ಲ ಕಟ್ತಾ ಇದ್ದಾರೆ.
ಹಾ, ಇಲ್ಲಿ ನೋಡಿ, ಇವ್ರ ಮನೆ ಇವ್ರ ಮನೆ ಅವ್ರ ಮನೆನ ಅಲ್ಲಲ್ಲೇ ಹತ್ರ ಬರುತ್ತೆ.
ಹಾ ಹಾ
ಅವ್ರ ಹತ್ರ ಬಂದ್ಕೊಂಡು ಇವ್ರು ಕಟ್ಟಿದಾರ ಅಂತ ಹೇಳ್ತಾರೆ.
ಹಾ ಹಾ ಹೌದೌದು.
ಅಲ್ಲ, ಅವ್ರ ಯಾರನ್ನು ಮೂರ್ಖರು ಮಾಡ್ತಾರೆ ಅವ್ರು ಕೇಳೋದು, ನಾನ್ ಕೇಳೋದು ಅದನ್ನ.
ಹಾ ಹಾ
ಅವ್ರು ಅಲ್ಲೇ ಇವ್ರ ಮನೆ ಅಲ್ಲೇ ಆಚೆಗೀಚೆಗೆ ಒಂದ್ ರೋಡಿಂದ ಆಚೆಗೀಚೆಗೆ ಇದ್ದಾರೆ.
ಹಾ ಹಾ ಹ್ಮ್ ಹ್ಮ್
ಅವ್ರ ಕೆಲ ಬಂದ್ಕೊಂಡು ಇವ್ರು ಕಟ್ಟಿದ್ದಾರೆ ಅಂದೇಳಿ ಹೇಳ್ತಾರೆ.
ಗೋಕುಲದ ಕಟ್ಟಿದ್ದಾರೆ ನಾವು.
ಗೋಕುಲ್ದವ್ರು ಕಟ್ಟಿದ್ದಾರೆ ಅಂದೇಳಿ ಹೇಳ್ತಾರೆ.
ಹ್ಮ್ ನೋಡಿ, ಈಗ ಆ ಚುನಾವಣಾ ನೀತಿ ಸಂಹಿತೆ ಇದೆ, ಇನ್ನೇನು ಒಂದು ಹತ್ತು ದಿವಸ ಇರ್ಬೋದು.
ಅದೇ
ಇದು ಆದ ಕೂಡಲೇ ಸಂಘದ ಸ್ವಸಹಾಯ ಸಂಘದವರು ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜನ ನಿಲ್ಸಿದ್ದಾರೆ ಎಲ್ಲರನ್ನು ಸೇರಿಸಿ ಒಂದು ಸಭೆ ಮಾಡ್ತೀವಿ. ನಿಮ್ಗೆ ಅವತ್ತೇ ಗೊತ್ತಾಗ್ತದೆ. ಈಗ ನಾವು ಹೇಳ್ತಾ ಇದೀವಿ ಮೂವತ್ತು ಸಾವಿರ ಜನ ಸ್ವಸಹಾಯ ಸಂಘದವರು ಎಲ್ಲರೂ ಕಟ್ಟುವುದನ್ನು ನಿಲ್ಲಿಸಿದ್ದಾರೆ, ಮುನ್ನೂರು ಕೋಟಿ ರೂಪಾಯಿ ಈಗಾಗಲೇ ಸಾಲವನ್ನು ಕಟ್ಟುವುದನ್ನು ನಿಲ್ಲಿಸಿದ್ದಾರೆ. ಇದನ್ನೆಲ್ಲ ನಾವೀಗ ಹೇಳುದು ಸುಳ್ಳು ಸುಳ್ಳು ಅಂತ ನೀವು ಅಂದುಕೊಳ್ಳಬಹುದು. ನಾವು ನಮ್ಮ ಹತ್ರ ಎಲ್ಲರದ್ದು ಕಾಂಟ್ಯಾಕ್ಟ್ ಇದೆ, ಎಲ್ಲರನ್ನು ನಾವು ಈ ಚುನಾವಣೆ ನೀತಿ ಸಂಹಿತೆ ಮುಕ್ತಾಯ ಆದ ಕೂಡಲೇ ಒಂದು ದಿವಸ ಸಭೆ ಕರಿತೀವಿ, ಎಲ್ಲರನ್ನು ನಾವು ಕರೆಸ್ತೀವಿ, ಅವತ್ತು ಎಲ್ಲರನ್ನು ನಾವು ಮಾತಾಡಿಸ್ತೀವಿ. ಹಾ ಹೇಳಿ.
ಅವರು ನಮ್ಮನ್ನ ಇದನ್ನ ಕ್ಲಿಯರ್ ಮಾಡಿ ಕೊಟ್ಟಿದ್ರೆ ಇವ್ರಿಗೆ ಇಷ್ಟೆಲ್ಲ ಇದಾಗ್ತಾ ಇರ್ಲಿಲ್ಲ ಅಲ್ಲ.
ಹಾ ಹಾ
ನಾವು ಅವ್ರ ಹತ್ರ ಕೇಳ್ತಿದ್ವಿ, ಕಟ್ಟುದಿಲ್ಲ ಅಂತ ಹೇಳ್ತಿರೋದು ಅಲ್ಲಲ್ಲ, ನಮ್ದು ಕ್ಲಿಯರ್ ಮಾಡಿ ಕೊಡಿ, ಉಳಿತ ಯಾವ್ದು ಹೇಳಿದ್ರೆ ಇಪ್ಪತ್ತು ಸಾವಿರ ಬರುತ್ತೆ, ಅಡ್ಡಿಲ್ಲ ಅಷ್ಟನ್ನು ಹಾಕ್ತೆ ಅಂದೆ.
ಹಾ ಹ್ಮ್.
ಏನ್ ಇಪ್ಪತ್ತು ಸಾವಿರ ರೂಪಾಯಿ ನಾಳೆಗೆ ಹೇಳಿದ್ ನಾಳೆಗೆ ಕೊಟ್ಟು ಕ್ಲಿಯರ್ ಮಾಡ್ತಾ ಇದ್ ನಾವು.
ಹಾ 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 ಹಾ
ಇವ್ರು ಮಾತ್ರ ಅದನ್ನ ಸಂಘ ಬಿಡಬಾರ್ದು, ಸಂಘದಲ್ಲೇ ಇರ್ಬೇಕು, ಲೋನ್ ತೆಗಿಬೇಕು ಅವ್ರ, ಅವ್ರ ಮತ್ ಪುನಃ ಹೊಂಡಕ್ ಹಾಕ್ಬೇಕು, ಹಾಕಿ ರುಬ್ತಾ ಇರ್ಬೇಕು. ಅದೇ ಏನೋ ಪ್ಲಾನ್ ಅವ್ರದ್ದು ಏನೋ ಇದ್ ಮಾಡ್ಕೊಂಡಿದ್ರು.
ಹಾ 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 ಹಾ
ಅದಕ್ಕೆ ನಾವ್ ಹೇಳಿದ್ ನಮ್ದು ಒಂದೇ ಮಾತು, ಕೊಟ್ಟುದಿಲ್ಲ ಅಂತ ಅವ್ರ ಹತ್ರ ಹೇಳಿದೆ. ಅವತ್ತು ಹೇಳುದು ಅದೇ, ಇವತ್ತು ಹೇಳುದು ಅದೇ, ನಾಳೆಗೆ ಹೇಳುದು ಅದೇ, ಯಾವತ್ತು ಹೇಳುದು ಅದೇ, ಕ್ಲಿಯರ್ ಮಾಡಿ ಕೊಟ್ಟು.
ಹಾ
ಅದನ್ನ ಕೆಲವೊಂದು ಇದಿತ್ತು ನಿಮ್ಗೆ ಇದ್ ಮಾಡಿ ಕೊಟ್ಟಿ ಕಳಿಸಿದೆ ಅದು.
ಹೌದು. ಈಗ ಎರಡು ತಿಂಗಳಾಯ್ತು ನೀವು ನಿಲ್ಸಿ.
ಅದ್ರಲ್ಲಿ ನಾನು ತಿಂಗಳಿಗೆ
ನಿಮ್ಮ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಏನಾದ್ರು ಬ್ಲಾಕ್ ಮಾಡಿದಾರಾ?
ನಮ್ದು ಇದ್ ಮಾಡೋಕ್ ಅವ್ರದ್ದು ಅದು ಆಧಾರ್ ಕಾರ್ಡ್ ಅವ್ರು ಸುಮ್ನೆ ಹೆದರ್ತಾ ಇರ್ತಾರೆ.
ಹ ಅಲ್ಲ, ಹೇಳ್ತಾರಲ್ಲ ನಿಮ್ಮ ಆಧಾರ್ ಕಾರ್ಡ್ ಬ್ಲಾಕ್ ಆಗ್ತದೆ, ಪಾನ್ ಕಾರ್ಡ್ ಬ್ಲಾಕ್ ಆಗ್ತದೆ.
ಅವ್ರು ನಾವೇನ್ ಕಿವಿಗೆ ಏನ್ ಹೂವು ಇಟ್ಕೊಂಡಿಲ್ಲ, ನಾನು ಏನ್ ಕಿವಿಗೆ ಹಾಕೋದಿಲ್ಲ.
ಹ ಹ
ಅವ್ರು ಹೇಳ್ತಾ ಇರ್ತಾರೆ, ಹೇಳಿ ನಮ್ಗೇನ್ ಅದ್ರಿಂದ ಯಾಕೆ ಇಲ್ಲ ನಮ್ದೇನ ಆಗೋದು,
ಏನು ಆಗ್ಲಿಲ್ಲ. ಹಾ, ಆಗುದು ಇಲ್ಲ. ಒಂದು ವರ್ಷ ಎರಡು ವರ್ಷದಿಂದ ನಿಲ್ಸಿದ್ದಾರೆ ಅಂತ ಹೇಳಿದ್ರಿ, ಅವ್ರದ್ದು ಏನಾದ್ರು ಆಗಿದೆಯಾ?
ಅವ್ರದ್ದೇನು ಆಗ್ಲಿಲ್ಲ,
ಅವ್ರೆಲ್ಲೋ ಅಲ್ಲೇ ಆಫೀಸ್ ಮುಂದೆ ಓಡಾಡ್ತಾರೆ ಅಂತ ಹೇಳಿದ್ರು.
ಅಲ್ಲೇ ಓಡಾಡ್ತಾ ಇರ್ತಾರೆ ಅವ್ರು.
ಹಾ. ಹ್ಮ್
ನಾನಂದ್ರೆ ಎಂಟ್ನೂರ ಆರು ರೂಪಾಯಿ ಹಾಕ್ಬೇಕಾದ ಒಂದ್ ಸಾವಿರ ರೂಪಾಯಿ ಹಾಕ್ತಾ ಇದ್ದೆ.
ಹ್ಮ್ ಹ್ಮ್
ನಂದು ಎಂಬತ್ತೇಳಕ್ಕಂತ ಹಾಕಿದ್ದೀನಿ ನಾನು.
ಹ್ಮ್
ಆ ಹದಿನಾರು ಸಾವಿರ ಚಿಲ್ಲರೆ ಏನೋ ಜಾಸ್ತಿ ಇದೆ.
ಹ್ಮ್
ಆರ್ ಇವ್ರದ್ದು ಇಯರ್ ಎಂಡ್ ಅಲ್ಲಿ ಡ್ಯೂ ಆಗುತ್ತಂತೆ.
ಹ್ಮ್ ಹ್ಮ್
ಅದು ಹೆಂಗ್ ಡ್ಯೂ, ಇಪ್ಪತ್ತು ವಾರದ ಜಾಸ್ತಿ ಕಟ್ಟಿದೆ ನಾನು, ಅದು ಡ್ಯೂ ಬರುತ್ತೆ.
ಹ್ಮ್ ಜಾಸ್ತಿ ಕಟ್ಟಿದ್ರು ಕೂಡ ಡ್ಯೂ ಬರ್ತದೆ.
ಅದು ಹೆಂಗ್ ಯಾಕೆ ಡ್ಯೂ ಬರುತ್ತೆ? ನಾವು ಇಲ್ಲಿ ಬೇರೆ ಬ್ಯಾಂಕಿಗೆ ಸೊಸೈಟಿಗೆಲ್ಲ ಮಾಡ್ರೆ ಬರುದಿಲ್ಲ, ಮುಗೀತದೆ.
ಹಾ, ಬ್ಯಾಂಕ್ ಅಲ್ಲಿ ಬೇಗ ಮುಗೀತದೆ, ಇಲ್ಲಿ ಜಾಸ್ತಿ ಆಗ್ತಾ ಇದೆ ಅಲ್ಲ, ಅದೇ ಹಾಗೆ.
ಅವ್ರಿಗೆ ಇಲ್ಲಿ ಜಾಸ್ತಿ ಆಗ್ತದೆ. ಅದು ಕೇಳಿದೆ, ಕಡೆಗೆ ನಿಮ್ ದುಡ್ಡಿಗೆ ನಾವು ಬಡ್ಡಿ ಕಟ್ತಾ ಇತ್ತು, ನಮ್ ದುಡ್ಡಿಗೆ ಏನಿಲ್ವಾ ಕೇಳಿದೆ.
ಹಾ ಹ್ಮ್ ಹ್ಮ್
ಕೊಟ್ಟಿತ್ತಲ್ಲ ಅಂತ ಹೇಳಿದ್ರು. ಯಾವಾಗ ಕೇಳಿ, ಜುಲೈ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೊಟ್ಟಿತ್ತಂದ್ರೆ.
ಹ್ಮ್ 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 ಹ್ಮ್
ಈಗ ಎಷ್ಟು ಕೇಳಿದೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತೇಳಿ ಹೇಳಿ. ಹಾ, ನೀವ್ ಹೇಳೋ ಕರೆಕ್ಟ್, ನಮ್ಗೆ ಅರ್ಥ ಆಗ್ತಿಲ್ಲ ಅಲ್ಲ, ಅರ್ಥ ಆಗುದಿಲ್ಲ ನಮ್ಗೆ ಎಲ್ಲ.
ಹಾ ಹ್ಮ್
ಅವ್ರ ಹತ್ರ ಇಷ್ಟೆಲ್ಲ ಹೇಳಿದೆ.
ಹ್ಮ್
ಆರ್ ಇವ್ರು ಮತ್ ಪುನಃ ನಮ್ ಮನೆಗ್ ಬರ್ಬೇಕಂತ ಹೇಳಿ ಪ್ಲಾನ್ ಮಾಡ್ತಾ ಇದ್ರಲ್ಲ, ಮನೆಗ್ ಬರ್ಲಿ, ನಾನು ಕಾಯ್ತಾ ಇದ್ದೆ ಅವ್ರು ಬರ್ಲಿ, ಅವ್ರು ಏನ್ ಮಾಡ್ತಾರೆ ಅಂದೇಳಿ.
ಹಾ ಹಾ ಹಾ
ಬರುದಿಲ್ಲ, ಬರುವಷ್ಟಿದಿಲ್ಲ ಬಿಡಿ.
ಹ್ಮ್ ಹ್ಮ್ ಬಂದ್ರೆ ಏನ್ ಮಾಡ್ತೀರಾ?
ಬಂದ್ರೆ ಏನ್ ಮಾಡುವ ಅವತ್ತೇ ಡಿಸೈಡ್ ಮಾಡ್ತೀವಿ. ಅಲ್ಲೇ ಬರುದಿಲ್ಲ ಅವ್ರು.
ಹಾ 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 ಯಾರು ಜೋರಾಗಿ ಮಾತಾಡ್ತಾರೆ, ದಾಖಲೆ ಸಮೇತ ಅವರಿಗೆ ಉತ್ತರ ಕೊಡ್ತಾರೆ, ಅಂತವರ ಮನೆಗೆ ಬರುವುದೇ ಇಲ್ಲ, ಅಂತವರನ್ನು ಕಲೆಕ್ಷನ್ ಮಾಡುವುದೇ ಇಲ್ಲ.
ಅವ್ರು ಅಷ್ಟಿದ್ರೆ ಅವ್ರು ಕ್ಲಿಯರ್ ಮಾಡಿ ಕೊಡ್ಬೋದು, ನಾವೇನ್ ಸಂಘ ಲೋನ್ ಕಟ್ಟುದಿಲ್ಲ ಅಂತ ಹೇಳ್ತಿದ್ದಲ್ಲ, ಬರುದೇ ಇಲ್ಲ.
ಈಗ ನನ್ನದು ಕೂಡ ಎಂಟೂವರೆ ತಿಂಗಳಾಯ್ತು, ಒಂದು ರೂಪಾಯಿ ಅವರು ವಸೂಲು ಮಾಡ್ಲಿಕ್ಕೆ ಆಗ್ಲಿಲ್ಲ. ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ, ಪುನಃ ಚಾಲೆಂಜ್ ಮಾಡ್ತಾ ಇದ್ದೀನಿ. ಇವರಿಗೆ ಇವರ ಮನೆಗೆಲ್ಲ ಬಂದು ಟಾರ್ಚರ್ ಕೊಡುವ ಮೊದಲು ನನ್ನ ಒಂದ್ ನನ್ನ ಲೋನನ್ನು ನೀವು ವಸೂಲು ಮಾಡಿ. ಈಗ ಏನು ಕಮೆಂಟ್ ಮಾಡಿ ನೀವು ತೇಜೋವಧೆ ಮಾಡ್ತಿರಲ್ಲ, ಕಾನೂನು ಪ್ರಕಾರವಾಗಿ ನಿಮಗೆ ತಾಕತ್ತಿದ್ದರೆ ನನ್ನ ಲೋನ್ ಅನ್ನು ಅಮೌಂಟ್ ಅನ್ನು ನನ್ನ ಹತ್ರ ವಸೂಲು ಮಾಡಿ, ಆಮೇಲೆ ಇವರ ಮನೆಗೆ ಹೋಗಿ. ಎಲ್ಲರಿಗೂ ನಾವು ಹೇಳುವಂಥದ್ದು, ಈ ವಿಡಿಯೋವನ್ನು ನೋಡುವವರಿಗೆ ಹೇಳುವಂಥದ್ದು, ನನ್ನ ದುಡ್ಡನ್ನು ಫಸ್ಟ್ ನೀವು ವಸೂಲು ಮಾಡಿ, ಮತ್ತೆ ಅವರ ಮನೆಗೆ ಹೋಗಿ. ನೀವು ಕೂಡ ಅದೇ ತರ ಕೇಳಿ, ನನಗೆ ಕಟ್ಟಬೇಡ ಅಂತ ಹೇಳಿದ್ದಾರೆ ಅವರು. ನಾನು ಕಟ್ಟೋದು ಬೇಡ ನೀವು, ಆದ್ರೆ ಬೇರೆಯವರಿಗೆ ನೀವು ಹೋಗಿ ಹೇಳ್ಬೇಡಿ, ಅವರು ಅವ್ರು ಕಟ್ಲಿ ಅಂತ ಹೇಳಿದೆ. ನಾನು ಹೇಳಿದೆ ಅದಕ್ಕೆ, ಒಂದ ನೀವು ನನ್ನನ್ನು ಕಟ್ಟಿಸ್ಬೇಕು, ಇಲ್ಲಾಂದ್ರೆ ನಿಮ್ಮ ಸಂಘವನ್ನು ಬಂದ್ ಮಾಡ್ ಮಾಡ್ತೇನೆ ನಾನು, ಎರಡರಲ್ಲೂ ಒಂದಾಗ್ಬೇಕು. ಈಗಲೂ ಕೂಡ ನಮ್ಗೆ ಗೊತ್ತಾಗ್ಲಿಲ್ಲ, ಇಲ್ಲಿ ಬಂದಾಗ್ಲೇ ಗೊತ್ತಾಗ್ತಾ ಇದೆ ಇಷ್ಟು ಜನ ಇಷ್ಟು ಜನ ಇಷ್ಟು ಜನ. ನಮ್ಗೆ ಡೈಲಿ ಒಂದು ಎಪ್ಪತ್ತು ಎಂಬತ್ತು ಕಾಲ್ ಬರ್ತಾ ಇದೆ ಹೊಸ ಹೊಸ ಊರುಗಳಿಂದ, ಇಡೀ ಕರ್ನಾಟಕ ರಾಜ್ಯದಿಂದ, ಕೇರಳದಿಂದ ಕೂಡ ಕರೆ ಬರ್ತಾ ಇದೆ. ಯಾಕಂದ್ರೆ ಕೇರಳ ರಾಜ್ಯದಲ್ಲಿ ನಮ್ಮ ಕಾಸರಗೋಡು ಜಿಲ್ಲೆ ಬಿಟ್ರೆ ಆದ್ರ ಆಚೆಗೆ ಅವರು ಸಾಲ ಕೊಡುವಾಗಿಲ್ಲ, ಆದ್ರೂ ಕೂಡ ಕೊಟ್ಟಿದ್ದಾರೆ. ನಮ್ಗೆ ಬೇರೆ ಬೇರೆ ಕಡೆಯಿಂದ ಕಾಲ್ ಬರ್ತಾ ಇದೆ, ಅಲ್ಲಿ ಕೂಡ ನಾವು ಹೋಗ್ತೇವೆ.
ನಾವು ಇಬ್ರು ಮಾತ್ರ ಅಲ್ಲ, ಇನ್ನು ನಮ್ ಬೇರೆ ತಂಡ ಕೂಡ ಅಲ್ಲಿ ಹೋಗ್ತಾ ಇದೆ. ನಾವು ಅದ್ರ ಬಗ್ಗೆ ಇನ್ನು ಕೂಡ ಇಲ್ಲಿ ಅರವತ್ತು ವಿಡಿಯೋ ಈಗಾಗಲೇ ರೆಡಿ ಆಗಿದೆ. ನಾವು ಇನ್ನು ಅಪ್ಲೋಡ್ ಮಾಡ್ಲಿಕ್ಕೆ ಟೈಮ್ ಸಾಕಾಗ್ತಾ ಇಲ್ಲ. ಅರವತ್ತು ವಿಡಿಯೋಗಳು ಈಗಾಗಲೇ ರೆಕಾರ್ಡ್ ಮಾಡಿದ್ದು ಪೆಂಡಿಂಗ್ ಇದೆ.
ನಿನ್ನೆ ನಿನ್ನೆ ಬಂದಿದೆ, ನಿನ್ನೆ ಕಾಸರಗೋಡಿಂದ, ನಿನ್ನೆ ಕಾಸರಗೋಡು ಕಡೆಯಿಂದ ಕಾಲ್ ಬಂದಿದೆ.
ಹ್ಮ್ ಯಾವ ಕಡೆ? ಕಾಸರಗೋಡು ಯಾವ ಕಡೆ?
ಕಾಸರಗೋಡು ಯಾವ್ದೋ ಒಂದು ಏರಿಯಾ ಹೇಳಿದ್ರು, ಕರೆಕ್ಟ್ ಇದು ಮಾಡಿ ನಾನು ಅದು ರೆಕಾರ್ಡಿಂಗ್ ಮಾಡೋ ರೆಕಾರ್ಡಿಂಗ್.
ಹ್ಮ್ ಹ್ಮ್ ಕಾಸರಗೋಡು ಜಿಲ್ಲೆ ಅಲ್ವಾ?
ಹೌದು, ಕಾಸರಗೋಡು ಜಿಲ್ಲೆ ಹೊರಗಡೆ ಹೊರಗಡೆ ಇದ್ದಾರೆ ಅವರು ಮಾತ್ರ, ಇಲ್ಲಿ ಅಂತ ಆಚೆ ಇದ್ದಾರೆ ಅವರು.
ಹಾ, ಕಾಸರಗೋಡಿಂದ ಆಚೆ ಇದ್ದಾರಾ? ಹಾ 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 ಅಲ್ಲಿ ಕೂಡ ಸಂಘ ಇದೆ.
ನಿನ್ನೆ ಕಾಲ್ ಮಾಡಿದ್ರು, ಸಂಘ ಇದೆ ಇದೆ ಅವ್ರು ಹೇಳಿದ್ರು.
ಹಾ ಹಾ
ಅದಕ್ಕೆ ನಾನು ಹೇಳಿದೆ ನಿಮ್ಮದು ಆ ಇದಕ್ಕೆ ಯೂಟ್ಯೂಬ್ಗೆ ಹಾಕ್ತೇನೆ, ಬೇಡ ಬೇಡ ಇದನ್ನು ಹಾಕ್ಬೇಡಿ ಅಂತ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ತುಂಬಾ ಜನ ಇದ್ದಾರೆ ಅಲ್ಲಿ, ಅಲ್ಲಿ ಕೂಡ ನಿಲ್ಲಿಸಿದ್ದಾರೆ. ಅದೀಗ ಅವರಿಗೆ ಲೆಕ್ಕಕ್ಕೆ ಸಿಗುದಿಲ್ಲ, ಅದು ನಂಗೆ ಲೆಕ್ಕ ಉಂಟು, ಅದು ಎಲ್ಲೆಲ್ಲ ನಿಲ್ಲಿಸಿದ್ದಾರೆ ಅಂತೇಳಿ.
ಹ್ಮ್ ಹಾ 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 ಹ್ಮ್
ನಂಗೆ ಡೈಲಿ ಕಾಲ್ ಬರ್ತದೆ. ನಿನ್ನೆ ಕೂಡ ಅದೇ ಕಾಲ್ ಬಂದಿದೆ, ನೋಡ ನಾನು ಮಾತಾಡ್ತೇನೆ ಬರ್ತೇನೆ ಅಂತ ಹೇಳಿದ್ದೇನೆ ಈಗ.
ಹ್ಮ್ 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 ಆಯ್ತು.
ಹಾಗೆ ಸರಿ ಅವರಿಗೆ.